ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಇಡೀ ಕರ್ನಾಟಕ ರಾಜ್ಯದ ಮಹಿಳೆಯರನ್ನ ನಾನು ಪ್ರತಿನಿಧಿಸ್ತೀನಿ. ಒಬ್ಬ ಮಹಿಳಾ ಮಂತ್ರಿಯಾಗಿದ್ದೇನೆ. ಯಾವುದೇ ವಿಚಾರವನ್ನ ಮಾತನಾಡಬೇಕಾದ್ರೆ ನಾಲಿಗೆ ಮೇಲೆ ಹಿಡ್ತಾ ಇರಬೇಕು. ಮಾತನಾಡೋದು ಅಂತಂದ್ರೆ ಈ ರೀತಿ ಅಲ್ಲ. ದೇಶದ ಸಂಸ್ಕೃತಿ ಮಾತನಾಡಿದ್ರೆ ಹಿಂದುತ್ವದ ಬಗ್ಗೆ ಮಾತನಾಡ್ತಾರೆ, ಹೇಳಿದ್ರೆ ರಾಮನ ಬಗ್ಗೆ ಮಾತನಾಡ್ತಾರೆ. ಇದನ್ನ ಇವ್ರಿಗೆ ಕಲ್ಸಿತ್ತು. ಇದೇನಾ ಬಿಜೆಪಿ ಅವರ ಹಿಡನ್ ಅಜೆಂಡಾ? ಇವತ್ತು ಯಾರಿಗ್ ಮಾತಾಡಿದ್ದಾರೆ ಅವರು?
ಮಾಜಿ ಸಿಎಂ ಕೂಡ ಇರ್ತಾರೆ ಮೇಡಮ್ ಸ್ಟೇಜ್ ಮೇಲೆ.
ಆ ವೇದಿಕೆ ಮೇಲೆ ಯಾರ್ಯಾರಿದ್ರು? ಯಾಕೆ ಅವರು ಅವ್ರನ್ನ ತಡಿಲಿಲ್ಲ? ಸ್ವಂತ ಮಂಗಲಕ ಅಂಗಡಿಯವರು ಇದ್ರಲ್ಲ, ಮಾಜಿ ಮುಖ್ಯಮಂತ್ರಿಗಳಿದ್ರಲ್ಲ, ಇನ್ನು ಅನೇಕ ಪ್ರಮುಖರು ಇದ್ರಲ್ಲ. ಸೊ ಇವ್ರು ಇವ್ರ ಕಡೆಯಿಂದ ಇವ್ರ ಮುಖಾಂತರ ಮಾತನಾಡ್ತಾ ಇದ್ದಾರ? ಅಥವಾ ಈ ರೀತಿ ಹಲವು ಬಾರಿ ಮಾತನಾಡ್ತಾರೆ. ಸಂಜಯ್ ಪಾಟೀಲ್ಗೆ ನಮ್ಮ ಕ್ಷೇತ್ರದಲ್ಲಾಗ್ಲಿ ನಮ್ಮ ಜಿಲ್ಲೆಯಲ್ಲಾಗ್ಲಿ ಅವ್ರ ಸ್ಥಾನ ಏನು ಅನ್ನೋದನ್ನ ಮತದಾರರು ಈಗಾಗಲೇ ತೋರಿಸಿದ್ದಾರೆ. ಅದು ಅಲ್ಲ ಪ್ರಶ್ನೆ. ಇದು ನನಗೆ ಮಾಡಿದಂತ ಅವಮಾನ ಅಲ್ಲ, ಇಡೀ ಸ್ತ್ರೀ ಕುಲಕ್ಕೆ ಮಾಡಿದಂತ ಅವಮಾನ. ನಾನು ಲಿಂಗಾಯತ ಸಮಾಜದ ಹೆಣ್ಮಗಳು. ಇವತ್ತು ನನ್ನ ಲಿಂಗಾಯತ ಸಮಾಜಕ್ಕೆ ಮಾಡಿದಂತ ಒಂದು ಅವಮರ್ಯಾದೆ ಈ ಸಂಜಯ್ ಪಾಟೀಲ್ರು ಮತ್ತು ಬಿಜೆಪಿ ಅವರು ಅಂತ ಹೇಳಿ ಇಡೀ ಮಹಿಳಾ ಕುಲ ಚೀತು ಅಂತ ಇದೆ. ರಾಜ್ಯದ ಎಲ್ಲಾ ಮಹಿಳೆಯರಿಗೆ ನಾನು ಕರೆ ಕೊಡ್ತೀನಿ, ಅವ್ರಿಗೆ ಧಿಕ್ಕರಿಸಿ ಅಂತ ಹೇಳಿ ನಾನು ಕರೆ ಕೊಡ್ತೀನಿ.
ಮೇಡಮ್, ನೀವೇನಾರ ಪ್ರಕರಣ ದಾಖಲೆ ಮಾಡ್ತೀರಾ?
ನೋಡಿ, ಅವರ ವರ್ತನೆ, ಅವರ ಸಂಸ್ಕೃತಿ ಒಂದೊಂದಾಗಿ ಒಂದೊಂದಾಗಿ ಜನರ ಎದುರುಗಡೆ ಹೋಗ್ತಾ ಇದೆ. ನನಗೇನೆ ಈ ರೀತಿ ಮಾತನಾಡಿದಂಥವ್ರು, ನನ್ನ ಬಗ್ಗೆನೇ ಈ ಭಾವನೆಯನ್ನ ಇಟ್ಕೊಂಡಂತವ್ರು, ಇನ್ನು ಒಬ್ಬ ಈ ರಾಜ್ಯದ ಸಾಮಾನ್ಯ ಮಹಿಳೆ ಬಗ್ಗೆ ಯಾವ ಭಾವನೆಯನ್ನ ಇಟ್ಕೊಂಡಿದ್ದಾರೆ. ನಾನು ಬೇರೆಯವರ ಬಗ್ಗೆ ನಾನು ಆರೋಪ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇಡೀ ಬೆಳಗಾವಿ ಜಿಲ್ಲೆಯವರಿಗೆ ಗೊತ್ತಿದೆ ಸಂಜಯ್ ಪಾಟೀಲ್ ಅವರು ಏನು ಅಂತ ಹೇಳಿ. ನಾನು ಅದನ್ನ ಕೇಳ್ಕೊಂಡು ಹೋಗೋದಿಲ್ಲ. ಆದ್ರೆ ಇವತ್ತು ಪ್ರಸ್ತುತ ಬಂದಿದ್ದು ಒಬ್ಬ ಮಹಿಳೆಯ ಆತ್ಮ ಗೌರವದ ಬಗ್ಗೆ ಪ್ರಶ್ನೆ ಬಂದಿದೆ.
ಯಾಕೆ ಮೇಡಮ್ ಪದೇ ಪದೇ ಈ ರೀತಿ ಕಳೆದ ಬಾರಿ ರಾತ್ರಿ ರಾಜಕಾರಣ ಅಂದ್ರು, ಆ ರೀತಿಯ ಮಾತುಗಳನ್ನ ಆಡಿದ್ರು
ಆ ಬಿಜೆಪಿಯವರ ಹಿಡನ್ ಅಜೆಂಡಾನೇ ಇದು. ಅದಕ್ಕೋಸ್ಕರನೇ ಗ್ಯಾರಂಟಿ ಕೂಡ ವಿರೋಧ ಮಾಡ್ತಾ ಇದ್ದಾರೆ ಅವರು.
ಪ್ರಹ್ಲಾದ್ ಜೋಶಿ ಅವರು.
ಬಿಜೆಪಿಯವರು ಮಹಿಳೆಯರ ಸಬಲೀಕರಣದ ವಿರೋಧಿಗಳು, ಮಹಿಳಾ ಅಭಿವೃದ್ಧಿಯ ವಿರೋಧಿಗಳು. ಬಾಯಿ ಸುಮ್ನೆ ಮಾತಾಡೋದು ರಾಮನ ಹೆಸರನ್ನ ತೆಗೆದುಕೊಂಡು. ಇವತ್ತು ರಾಮರಾಜ್ಯದ ಪರಿಕಲ್ಪನೆ ಇಲ್ಲ ಅವರಿಗೆ. ಮಹಿಳೆಯರ ತೇಜೋವಧೆ ಮಾಡದೆ ಅವರ ಹಿಡನ್ ಅಜೆಂಡಾ.
ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಪ್ರಹ್ಲಾದ್ ಜೋಶಿ ಅವರು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಒಂದು ಮಾತು ಹೇಳಿದ್ರು. ಏನು 2000 ರೂಪಾಯಿ ಇಂದನೇ ಮನೆಯಲ್ಲಿ ಮಗು ಹುಟ್ಟಂದ್ರು 2000 ರೂಪಾಯಿನೇ ಕಾರಣ ಎಂಬ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ನವ್ರಿದ್ದಾರೆ ಅಂತ ಹೇಳ್ತಾರೆ. ಈ ರೀತಿ
ನೋಡಿ, ಪ್ರಹ್ಲಾದ್ ಜೋಶಿ ಅವರು ಹಿರಿಯರು, ಅಣ್ಣನವ್ರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿಮ್ಮ ತರ ಕೋಳಿ ಕೂಗಿದ್ರೇನೆ ಬೆಳಕಾಗುತ್ತೆ ಅಂತ ಟಾಮ್ ಟಾಮ್ ಹೊಡೆಯುವಂತವ್ರು ಕಾಂಗ್ರೆಸ್ ಪಕ್ಷದವರಲ್ಲ. ಇವತ್ತು ನೀವು ಉತ್ತರ ಕೊಡ್ಬೇಕಾಗತ್ತೆ ಸಮಾಜಕ್ಕೆ. 2000 ರೂಪಾಯಿ ನಿಮಗೆ ಮಹಿಳೆಯರಿಗೆ ಕೊಡೋದು ನಿಮಗೆ ಬಹಳಷ್ಟು ಕ್ಷುಲ್ಲಕ ಅನಿಸ್ತಾ ಇದೆ. ನೀವು ಮಹಿಳೆಯರನ್ನ ಆ ರೀತಿ ನೋಡ್ತಾ ಇದ್ದೀರಾ.
ಕುಮಾರಸ್ವಾಮಿ ಕೂಡ ಹೇಳ್ತಾರೆ.
ನೀವು ಹೇಳ್ತೀರಾ ಅದಾನಿಯವರಾಗ್ಲಿ ಅಂಬಾನಿಯವರಾಗ್ಲಿ ನಿಮ್ಗೆ AC room ನಲ್ಲಿ ಕೂತ್ಕೊಂಡು ನೀವು ಏನು ಬಿಸ್ನೆಸ್ ಗಳನ್ನ ಮಾಡ್ತೀರಾ ಅದಕ್ಕೆ ನಿಮ್ಗೆಲ್ಲ ಓಕೆ. 2000 ರೂಪಾಯಿಯನ್ನ ಬಿಸಿಲಲ್ಲಿ ಮಳೆಯಲ್ಲಿ ಚಳಿಯಲ್ಲಿ ಇದ್ದಂತ ಒಬ್ಬ ಮಹಿಳಾ ಸಬಲೀಕರಣಕ್ಕೆ ಕೊಟ್ರೆ ನಿಮ್ಗೆ ಇಷ್ಟೊಂದು ಸಂಕಟ ಆಗ್ತಾ ಇದೆ ಅಂತಂದ್ರೆ,
ಅಲ್ಲ, ಕುಮಾರಸ್ವಾಮಿ ಅವರು ಇದೇ ರಿಲೇಟೆಡ್ 2000 ರೂಪಾಯಿ ಕೊಡೋದಕ್ಕೆ ಮೇಡಮ್ ಈಗ ಏನಂತಿದ್ದಾರೆ, ನಮ್ಮ ಗ್ರಾಮೀಣ ಭಾಗದ ಮಹಿಳೆಯರೆಲ್ಲರೂ ಕೂಡ ಹಾದಿ ತಪ್ತಾ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮೇಡಮ್.
ಹೇಳ್ತಾರೆ ಹಳ್ಳಿಯಲ್ಲಿ ಮಹಿಳೆ
ಕುಮಾರಸ್ವಾಮಿ ಅಣ್ಣನವ್ರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಈ ರಾಜ್ಯದ ಒಬ್ಬ ಮಹಿಳಾ ಮಂತ್ರಿಯಾಗಿ ಯಾವ ಹಳ್ಳಿಯ ಹೆಣ್ಣು ಮಗಳು ದಾರಿ ತಪ್ಪಿದಾಳೆ ಅನ್ನೋದನ್ನ ಸ್ಪಷ್ಟಪಡಿಸ್ಬೇಕು. ಈ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಜವಾಬ್ದಾರಿಯಿಂದ ಮಾತನಾಡ್ಬೇಕಾಗತ್ತೆ. ಇವತ್ತು ಏನು ಇಷ್ಟು ಹಗುರಾಗಿ ಮಾತನಾಡೋದು? ಹಳ್ಳಿಯ ಹೆಣ್ಣು ಮಕ್ಕಳು ಅಂತಂದ್ರೆ ಏನಂತ ತಿಳ್ಕೊಂಡಿದ್ದಾರೆ ಇವರು? ಇಡೀ ರಾಜ್ಯದ ಮಹಿಳೆಯರು ಇವ್ರ ಎದುರುಗಡೆ ಇವತ್ತು ಕೂತ್ಕೊಳ್ತಾರೆ. ನಾನು ಎಲ್ಲರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಮಹಿಳಾ ಶಕ್ತಿ ಅಂದ್ರೇನು, ಸ್ತ್ರೀ ಶಕ್ತಿ ಅಂದ್ರೇನು, ಸ್ತ್ರೀ ಕುಲದ ಗೌರವ ಅಂದ್ರೇನು ಅನ್ನೋದನ್ನ ಈ ಕುಮಾರಸ್ವಾಮಿ ಅವ್ರಿಗೆ, ಈ ಬಿಜೆಪಿ ಅವ್ರಿಗೆ ತೋರಿಸ್ಕೊಡಿ ಅಂತ ಕೇಳಲಿಕ್ಕೆ ಬಯಸ್ತೇನೆ.
ಅಲ್ಲ, ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನುವಂತ ಪಾರ್ಟಿಯಿಂದ
ಗೃಹಲಕ್ಷ್ಮಿಯ ಯೋಜನೆಯನ್ನ 2000 ರೂಪಾಯಿ ಇರ್ಬೋದು, ಶಕ್ತಿ ಯೋಜನೆ ಇರ್ಬೋದು, ಅನ್ನಭಾಗ್ಯ ಇರ್ಬೋದು, ಮಹಿಳಾ ಕುಲಕ್ಕೆ ಸ್ತ್ರೀ ಸಬಲೀಕರಣಕ್ಕೆ ಮಾಡಿದಂತ ಕಾಂಗ್ರೆಸ್ ಪಕ್ಷದ ಜನಪ್ರಿಯ ಯೋಜನೆಗಳು ಯಾವ ಸ್ವಾರ್ಥಕ್ಕಾಗಿ ಮಾಡ್ಲಿಲ್ಲ. ಇವತ್ತು ಇಡೀ ಸ್ತ್ರೀ ಕುಲ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡ್ತಾ ಇದೆ.
ಮಹಿಳಾ ಮತದಾರ
ಅದನ್ನ ನೋಡಿ ಇವ್ರಿಗೆ ಸಂಕಟ ಆಗ್ತಾ ಇದೆ
PUC ವಿದ್ಯಾರ್ಥಿಯು ಸಹ ಹೇಳಿದ್ದ.
ಈಗ ಒಬ್ಬ ಸಚಿವೆ ಬಗ್ಗೆ ಮೇಡಮ್ ಈ ತರ ಹೇಳಿಕೆ ಕೊಟ್ಟಿರೋದ್ರ ಬಗ್ಗೆ ಇನ್ನೂವರೆಗೂ ಕೂಡ ಒಬ್ರು ಬಿಜೆಪಿ ಅವರು ಈ ತರದ ಇದು ಮಾಡ್ತಾ ಇಲ್ಲ, ಅದ್ರ ವಿರೋಧ ಮಾಡ್ತಾ ಇಲ್ಲ.
ಈಗ ಬೇಟಿ ಬಚಾವೋ ಬೇಟಿ
ಅಂದ್ರೆ ಬಿಜೆಪಿ ಅವರು ಕೂಡ ಇದರ ಈ ಹೇಳಿಕೆ ಹಿಂದಿನ ಕೈವಾಡ ಇದೆನಾ ಅಂತ ಅನ್ನುವಂಥದ್ದು ಆರೋಪ.
ನೋಡಿ. ಅವ್ರಿಗೆ ನೈತಿಕತೆ ಇದ್ರೆ, ಇದು ಅವರು ಬಹಿರಂಗವಾಗಿ ಕ್ಷಮಾಪಣೆ ಕೇಳು ಅಂತಂದ್ರೆ ಅದೇನು ಅದು ಹೇಳ್ತಾರಲ್ಲ, ಮಾತ್ ಹೋದ್ರೆ ಹೋಯ್ತು ಮುತ್ತು ಒಡೆದ್ರೆ ಹೋಯ್ತು ಅಂತ. ಇಡೀ ರಾಜ್ಯದಲ್ಲಿ ಅವರ ಒಂದು ಏನು ಮನಸ್ಥಿತಿ ಅನ್ನೋದನ್ನ ರಾಜ್ಯದ ಮತದಾರರು ಈಗಾಗ್ಲೇ ಗಮನಿಸಿದ್ದಾರೆ. ಅವ್ರದ್ದು ಒಂದೇ ಒಂದು ಸುಳ್ಳು ಹೇಳೋದು, ಜನರನ್ನ ದಿಶಾಬೂಲ್ ಮಾಡೋದು, ಲೀಡರ್ಗಳ ಇಮೇಜ್ ಅನ್ನ ಟರ್ನಿಶ್ ಮಾಡೋದು, ಈ ಒಂದು ಅಜೆಂಡಾ ಬಿಟ್ಟು ಅವ್ರ ಹತ್ರ ಬೇರೆ ವಿಷಯಗಳೇ ಇಲ್ಲ. ಅಭಿವೃದ್ಧಿ ಬಗ್ಗೆ ಮಾತನಾಡಿ ಅಂತಂದ್ರೆ ಒಂದು ಶಬ್ದ ಕೂಡ ಈ ನಾಯಕರು ಅಭಿವೃದ್ಧಿ ಬಗ್ಗೆ ಮಾತನಾಡೋದಿಲ್ಲ. ಈ ಅಭಿವೃದ್ಧಿ ಮಾಡಿದೀವಿ ಅಂತ ಹೇಳೋದಿಲ್ಲ. ಮಾತನಾಡು ಅಂತಂದ್ರೆ ಬರೀ ಈ ರೀತಿ ಮಾತನಾಡು.
ಅಲ್ಲ, ಹೆಬ್ಬಾಳ್ಕರ್ ಅವ್ರ ಹೇಳಿಕೆಯನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಮೇಡಮ್ ಕೆಲವೊಂದಿಷ್ಟು ಬೆಳಗಾವಿ ನಾಯಕರಿಗೆ.
ನೋಡಿ, ಸಮಾಜ ನನ್ ಜೊತೆ ಇದೆ, ಸಮುದಾಯಗಳು ನನ್ನ ಜೊತೆ ಇದಾವೆ, ಮತದಾರ ಪ್ರಭುಗಳು ನನ್ನ ಜೊತೆ ಇದ್ದಾರೆ, ಇಡೀ ಕಾಂಗ್ರೆಸ್ ಪಕ್ಷದ ಲೀಡರ್ಗಳು ನಮ್ಮ ಜೊತೆ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಅವ್ರೇನಾದ್ರೂ ಸಹಿಸ್ಕೊಳ್ಳಿ, ಅವ್ರೇನಾದ್ರೂ ಊರ್ಕೊಳ್ಳಿ, ಅದ್ರ ಬಗ್ಗೆ ನಮಗ್ ಲಕ್ಷ್ಯ ಇಲ್ಲ.
ಮೇಡಮ್,
ಬರೀ
ನಿರಾಣಿ ಅವರು
ನಿನ್ನೆ ರಮೇಶ್ ಜಾರಕಿಹೊಳಿ ಅವರು
ಚಿಕ್ಕೋಡಿ ಮತ್ತು ಬೆಳಗಾವಿ ಪಾರ್ಲಿಮೆಂಟ್ ನ ಕಾಂಗ್ರೆಸ್ ಗೆಲ್ಲುವಷ್ಟು ನಾವು ಪ್ರಯತ್ನ ಮಾಡ್ತೀವಿ.
ಇಲ್ಲ, ಸರ್ಕಾರ ಬಿದ್ದು ಹೋಗುತ್ತೆ ಎಲೆಕ್ಷನ್ ಆದ್ಮೇಲೆ ರಮೇಶ್ ಜಾರಕಿಹೊಳಿ ಹೇಳ್ತಾ ಇದ್ದಾರೆ.
ನೋಡಿ, ಅದ್ರ ಬಗ್ಗೆ ನಾನು ಹೇಳಲ್ಲ. ಅವರೆಲ್ಲ ಹಗಲ್ಗನ್ಸ್ ಕಾಣ್ತಾ ಇದ್ದಾರೆ. 135 ಸೀಟ್ ಇದೆ. ನಾವು ಏನು ಸುಮ್ನೆ ಕುತ್ಕೊಳ್ಳೋದಿಲ್ಲ. ಈ ರಾಜ್ಯದ ಮಹಾಜನತೆ ಇವತ್ತು ಅಭೂತಪೂರ್ಣವಾದಂತ ಒಂದು ಸಹಕಾರವನ್ನ 135 ಸೀಟ್ಗಳನ್ನ ಕೊಡೋದ್ರ ಮೂಲಕ ತಕ್ಕ ಶಾಸ್ತಿ ಮಾಡಿದ್ದಾರೆ.
ಮೇಡಮ್, ಈಗ ಬಿಜೆಪಿಯ ಜಿಲ್ಲಾಧ್ಯಕ್ಷರು ಕೂಡ ಅದರ ಪ್ರೆಸ್ ಮೀಟ್ ಮಾಡಿ ಹೇಳಿದ್ರು ಮೇಡಮ್.
ಮೇಡಮ್, ಈಗ ನಿರಾಣಿ ಅವರು
ಅಂದ್ರೆ ಏನಂತಂದ್ರೆ ಸಂಜಯ್ ಪಾಟೀಲ್ ಅವರ ಹೇಳಿಕೆಯಲ್ಲಿ ಸಮರ್ಥನೆ ಮಾಡ್ಕೋತಿದ್ದಾರೆ ಮೇಡಮ್ ಅವರು.
ಮೇಡಮ್, ನಿರಾಣಿ ಅವರು ನೀವು ಪಂಚಮಸಾಲಿ ಅಂತ ಹೇಳಿದ್ರು, ಹಾಗಾಗಿ ನೀವು ಸಮುದಾಯಕ್ಕೆ ಮೀಸಲಾತಿ ಕೊಟ್ಟಿಲ್ಲ, ಹಾಗಾಗಿ ರಾಜೀನಾಮೆ ಕೊಡಬೇಕು ಅಂತ ತಮ್ಮ ಬೇಡಿಕೆ ಇಟ್ಟಿದ್ರು.
ಇಲೆಕ್ಷನ್ ಮುಗಿಲಿ, ನಿರಾಣಿ ಅಣ್ಣನವ್ರ ಬಗ್ಗೆ ಮಾತಾಡ್ತೀನಿ, ಬಹಳಷ್ಟು ಇದೆ, ಮಾತಾಡ್ತೀನಿ.
ಆಮೇಲೆ ಮೇಡಮ್,
1 ಕೆಜಿ ಚಿನ್ನ ಕೊಡ್ತಾರಂತೆ ನಿಮ್ಗೆ, 1 ಕೆಜಿ ಚಿನ್ನ ಕೊಡಿಸ್ತಾರಂತೆ.
ಮಾತಾಡ್ತೀನಿ ಅದ್ರ ಬಗ್ಗೆ. ಇಲೆಕ್ಷನ್ ಮುಗಿಲಿ, ಖಂಡಿತ ಮಾತಾಡ್ತೀನಿ.
ಸ್ವಾಮೀಜಿ ಅವರಿಗೆ ಬೆದರಿಕೆ ಹಾಕಿದ್ರು, ಬೆದರಿಕೆ ರೀತಿಯಲ್ಲಿ ಮಾತಾಡಿದ್ರು ನಿರಾಣಿ ಅವರು.
ನೋಡಿ, ಈಗಾಗಲೇ ಸಮಾಜ ಅದಕ್ಕೆ ಉತ್ತರ ಕೊಟ್ಟಿದೆ. ಬಹಳ ಸೂಕ್ಷ್ಮ ಸಮಾಚಾರ, ಬಹಳ ಸೂಕ್ಷ್ಮ ವಿಚಾರಗಳಿವು. ಇಲೆಕ್ಷನ್ ಮುಗಿಲಿ, ಬಹಳಷ್ಟು ವಿಚಾರಗಳನ್ನ ತಮ್ಮ ಎದುರುಗಡೆ ಬಂದು ಮಾತನಾಡ್ತೀನಿ.
ಅಲ್ಲ, ಚುನಾವಣೆ ಬಂದಾಗ ಏನ್ ಮೇಡಮ್ ಇವ್ರದೆಲ್ಲ ಚುನಾವಣೆ.